ನಮಸ್ಕಾರ ಮಾತೆರೆಗ್ಲಾ. ಮುಲ್ಪ ತೂಲೆ ಕಲಾಮಂಟಪ ಉಂಡು. ಯಾನಿನಿ ಬೈದಿನಿ ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಟೆಂಪಲ್ ಗ್. ಮುಲ್ತ ಒಂಜಿ ಗೋಲ್ಡನ್ ಕಲರ್ ದ ಪೇಂಟಿಂಗ್ ಅಂತೂ ಅಮೇಜಿಂಗ್, ಬಾರಿ ಒಂಜಿ ಪೊರ್ಲುದ ದೇವಸ್ಥಾನ. ನಿಕುಲುಲ ಒರ ಬತ್ತುದು ನಮ್ಮ ಕುಡ್ಲಡ್ ಈ ದೇವಸ್ಥಾನಗ್ ವಿಸಿಟ್ ಮನ್ಪುಲೆ, ದೇವೆರ್ನ ದರ್ಶನನ್ ಪಡೆಯೊನ್ಲೆ. ಅಂಚನೆ ಮುಲ್ಪ ಶನಿ ದೇವೆರ್ನ ಕಟ್ಟೆಲ ಉಂಡು. ಶನಿ ದೇವೆರ್ನ ಕಟ್ಟೆಗ್ ಪೋದು ನಮ ಕೈ ಮುಗಿದ್ ಬರೊಲಿ. ನೆಕ್ಸ್ಟ್ ಮುಲ್ಪ ಪೋಂಡ ವೆಡ್ಡಿಂಗ್ ಹಾಲ್ ಲ ಉಂಡು. ಗ್ಲಾಸ್ ಹೌಸ್ ಲಕ ಒಂಜಿ ವೆಡ್ಡಿಂಗ್ ಹಾಲ್ ಉಂಡು. ಒಟ್ಟಿಗೆ ಮುಲ್ಪ ರಡ್ಡ್ ಮೂಜಿ ವೆಡ್ಡಿಂಗ್ ಹಾಲ್ ಉಂಡು. ಈ ಟೆಂಪಲ್ ನ್ 1912 ಇಸವಿಡ್ ನಾರಾಯಣ ಗುರು ಪನ್ಪಿನಾರ್ ಕಟ್ಟುವೆರ್. ನೆಕ್ಸ್ಟ್ ತೂಲೆ ಮುಲ್ಪ ಉದ್ಯಾನವನ ಉಂಡು, ಪಂಡ ಗ್ರೀನರಿ ಪಾರ್ಕ್ ಉಂಡು. ನೆಕ್ಸ್ಟ್ ಇತ್ತೆ ನಮ ಗ್ರೀನರಿ ಪಾರ್ಕ್ ಗ್ ಪೋಯಿ. ತೂಲೆ ಪಾರ್ಕ್ ಮಸ್ತ್ ನೀಟ್ ಆದ್ ದೀತೆರ್, ಕ್ಲೀನಿಂಗ್ ಮಲ್ತೊಂದೆ ಉಪ್ಪುವೆರ್ ಮುಲ್ಪ. ಅಂಚನೆ ಮುಲ್ಪ ಕುಲೊಂದು ವಿಶ್ರಾಂತಿಲ ದೆತೊನೊಲಿ. ಬಾರಿ ಶೋಕುದ ಪಾರ್ಕ್ ಉಂದು. ನಿಕುಲು ತೂವೊಲಿ ತೂಲೆ ಮುಲ್ಪ ಎಡ್ಡೆ ಎಡ್ಡೆ ಒಂಜಿ ನಮ ಪುಣ್ಯಕೋಟಿದ ಸ್ಟೋರಿ ತೂತ ಗೊತ್ತಾಂಡೆ. ಪುಣ್ಯಕೋಟಿದ ಸ್ಟೋರಿನ್ ಎಕ್ಸ್ಪ್ಲೈನ್ ಮನ್ಪುವೆರ್ ಮುಲ್ಪ ತೂಲೆ. ಟೈಗರ್ ಬೊಕ್ಕ ಕೌ ಉಂಡು. ಐತ ಮಿಡ್ಲ್ ಡ್ ಆಪಿನಂಚಿನ ಸಂದೇಶನ್ ನಮ ಮುಲ್ಪ ತೂವೊಲಿ. ಅಂಡ್ ಮುಲ್ಪ ಜಿಂಕೆಲ ಉಂಡು ತೂಲೆ ನಿಕುಲು. ಉದ್ಯಾನವನ ಮಸ್ತ್ ಕ್ಲೀನ್ ಆದ್ ಮಸ್ತ್ ಪೊರ್ಲು ಇತ್ತುಂಡು. ನೆಕ್ಸ್ಟ್ ಮುಲ್ಪ ನಿಕುಲು ತೂವೊಲಿ ನಾಲ್ ಮೂಲೆಡ್ ಈಶ್ವರನ ವಿಗ್ರಹ ಉಂಡು. ಗಂಗೆನ್ ಈಶ್ವರ ಕೂಜಲುಡ್ ಬಂಧನ ಮನ್ಪುನಂಚಿನ ಒಂಜಿ ಸ್ಟೋರಿನ್ ಮುಲ್ಪದ ಕಲಾಕೃತಿಡ್ ನಿಕುಲು ತೂವೊಲಿ. ಐತ ಮಿಡ್ಲ್ ಡ್ ನೀರ್ ಪೂರ ಉಂಡು ತೂಲೆ. ನೆಕ್ಸ್ಟ್ ತೂಲೆ ಎಂಚ ಉಂಡು ಪಂದ್. ನಿಕುಲ್ಲ ಒರ ವಿಸಿಟ್ ಕೊರ್ಲೆ, ಅಪಗ ನಿಕ್ಲೆಗ್ಲ ಮಸ್ತ್ ಖುಷಿ ಆಪುಂಡು ಈ ಒಂಜಿ ದೇವಸ್ಥಾನನ್ ತೂದು. ರಡ್ಡ್ ಕಣ್ಣ್ ಯಾವುಜಿ ತೂಯೆರೆ, ಬಾರಿ ಒಂಜಿ ಪೊರ್ಲು ಉಂಡು. ಎಂಕಂತೂ ಮಸ್ತ್ ಆಸೆ ಇತ್ತುಂಡು Kudroli Temple ಗ್ ವಿಸಿಟ್ ಮನ್ಪೊಡು ಪಂದ್. ಯಾನ್ 2025 ಡ್ ಬತ್ತೆ.
ಮುಲ್ಪ ಒಂಜಿ ಸಿಂಹದ ಗುವೆ ತೂವೊಲಿ ನಿಕುಲು. ಬಟ್ ಐತ ಉಲಯಿ ಸಿಂಹ ಇಜ್ಜಿ, ಬಟ್ ಒಂಜಿ ಬಾರಿ ಲಾಯ್ಕ್ ಆತುಂಡು.
Hi guys, welcome back to our YouTube channel. Guys, ತೂಲೆ ಯಾನ್ ದೂರ ಬೈದೆ ಪಂದ್. ಇನಿ ಯಾನ್ ಶ್ರೀ ಗೋಕರ್ಣನಾಥೇಶ್ವರ Kudroli Temple ಬೈದೆ. ಅಂಚ ಇತ್ತೆ ಟೆಂಪಲ್ಗ್ ಪೋದು ಕೈ ಮುಗಿದು ಮತ್ತೆ ಬತ್ತೀನಿ. ತೂಲೆ, ಇತ್ತೆ ಯಾನ್ ಮುಲ್ಪ ಒಂಜಿ ವನ ಉಂಡು ತೂಲೆ, ಅಲ್ಪ ಉಲ್ಲ. ಆ್ಯಕ್ಚುಲಿ ಉಂದೆ this is Simha, lion. ತೂಲೆ, ಎನನೇ ತೂವೊಂದುಂಡು. ಯಾನ್ಲ ಲಯನ್ಲ ಫ್ರೆಂಡ್, ಅಂಚ ಎಂಕುಲು ಒಟ್ಟಿಗೆ ಬೈದ ವ್ಲಾಗ್ಗ್. ದೊಂಬುಲ ಉಂಡು, ನಿಕುಲು ತೂವೊಲಿ ತೂಲೆ. ಸೊ ಯಾನ್ Kudroli Temple ಬೈದೆ. ಮುಲ್ಪದ ಕೆರೆ ತೂಲೆ, ನಿಕ್ಲೆಗ್ ತೋಜ್ಪಾವೆ. ಶಾರದೆನ್ ವಿಸರ್ಜನೆ ಮನ್ಪುನ ಕೆರೆ ತೂಲೆ, ಮೂಲುಂಡು. ವಣಸ್ ಮಂದಿಜಿ, ಇತ್ತೆ ನನ ವಣಸ್ ಮನ್ಪೊಡಾತೆ. ಆ್ಯಕ್ಚುಲಿ ಇನಿ ಒಂಜಿ ಮ್ಯಾರೇಜ್ ಉಂಡು, ಮ್ಯಾರೇಜ್ ಆವೊಂದುಂಡು Kudroli Temple ಡ್. ಮದಿಮೆ ಪೂರ ಆವೊಂದುಂಡು, ದಾದ ಪಂದ್ ಗೊತ್ತುಜಿ. ಎಂಕ್ ಮನಸಾಂಡ್ ಟೆಂಪಲ್ ಬರ್ಕ ಪಂದ್. ಅಂಚ ಯಾನ್ ಟೆಂಪಲ್ ಬೈದೆ. ಮೂಲು ತೂಲೆ, ಪಿರವುಡು ತಾರಾಯಿದ ಮರ ಏತ್ ಶೋಕುಂಡು ತೂಲೆ. ಯಾನ್ ಇನಿ ವೇರ್ ಮಂದಿನ ಉಂದು ಔಟ್ಫಿಟ್ ತೂವೊಲಿ ನಿಕುಲು. ಉಂದು. ಪೂಜೆಲ ತಿಕ್ಕುಂಡು ಕರೆಕ್ಟ್ ಟೈಮ್ಗ್ ಬನ್ನಗ. ಯಾನ್ ಬಸ್ ಸ್ಟೇಟ್ ಬ್ಯಾಂಕ್ ಬತ್ತ್, ಸ್ಟೇಟ್ ಬ್ಯಾಂಕ್ ರ್ದ್ ಕುದ್ರೋಳಿದ ಬಸ್ ಬತ್ತೀನಿ. 13 ನಂಬರ್ ಒವ್ವ ಬಸ್ ತಿಕ್ಕುಂಡು, ಐಟ್ ಬತ್ತೀನಿ. ಮುಲ್ಲೆ ಮುಲ್ಲೆ ದೇವಸ್ಥಾನಡ್.
ಮುಲ್ಪದ ಒಂಜೊಂಜಿ ಕಲಾಕೃತಿದ ಡಿಸೈನ್ ಲ ಬಾರಿ ಒಂಜಿ ಪೊರ್ಲುಂಡು. ನಿಕುಲು ತೂವೊಲಿ, ಗೋಲ್ಡನ್ ಕಲರ್ ಡ್ ಬಾರಿ ಒಂಜಿ ಶೋಕಾತುಂಡು.
ತೂಲೆ, ಟೆಂಪಲ್ ಉಲ್ಲ ಯಾನ್. ತೂಲೆ, ಮುಲ್ಪದ ಒಂಜಿ ಡಿಸೈನಿಂಗ್ ಆದಿಪ್ಪು, ಮಸ್ತ್ ಪೊರ್ಲುಂಡು. ಆಕ್ಚುಲಿ ನೆಟೆ ಫುಲ್ ಗೋಲ್ಡನ್ ಕಲರ್ ಉಪ್ಪುನು. ನೆಕ್ಸ್ಟ್ ನಮ್ಮ ಅಲ್ಪ ಪೋಯಿ, ಅಲ್ಪ ತೂಕ ನನಲ ಮಸ್ತ್ ಶೋಕುಂಡು ಡಿಸೈನ್ ಮಾತ.
ಆ್ಯಂಡ್ ಮುಲ್ಪ ತೂಲೆ, ಕುಡೊಂಜಿ ಹಾಲ್. ಅಲ್ತ್ ಬೊಕ್ಕ ಮುಲ್ಪ ಸಾಯಿಬಾಬಾ ಮಂದಿರ ಉಂಡು. ಸಾಯಿಬಾಬಾ ಬೊಕ್ಕ ಆಂಜನೇಯನ. ಉಂದು ತೂಲೆ, ಸಾಯಿಬಾಬಾನ ಮಂದಿರ ವಿಗ್ರಹ ದೀತೆರ್. ಮುಲ್ಪ ಪೂಜೆಲ ನಡತೊಂದಿತ್ತುಂಡು. ಆ್ಯಂಡ್ ನೆತ್ತ ಮೈನ್ ಡಿಸೈನಿಂಗ್ ತೂಲೆ. ಮುಲ್ಪ ಡಿಸೈನಿಂಗ್ ಕಲ್ಪರೆ ಏತೋ ಜನ ಸ್ಟೂಡೆಂಟ್ ನಕುಲು ಬರ್ಪೆರ್. ಅಂಚೆನೆ ಮುಲ್ಪ ನಂದಿಲ ಉಂಡು, ತೂವೊಲಿ ನಿಕುಲು, ಬಾರಿ ಒಂಜಿ ಪೊರ್ಲು ಉಂಡು. ಮಾತೆರ್ಲ ದಸರಾ ತೂಯೆರೆ ಮೈಸೂರುಗು ಪೋಂಡ ಕರಾವಳಿ ಭಾಗದಕುಲು ದಸರಾ ತೂಯೆರೆ ಕುಡ್ಲಗ್ ಬರ್ಪೆರ್. ಆತ್ ಒಂಜಿ ಬಾರಿ ಪೊರ್ಲುಡು ಮಸ್ತ್ ಗೌಜಿ ಗಮ್ಮತ್ಡ್ ಕುದ್ರೋಳಿಡ್ ಆಪಿನ ದಸರನ್ ತೂಯೆರೆ ಮಾತೆರ್ಲ ಮುಲ್ಪ ಅಂತು ರಶ್ ಆದಿಪ್ಪುವೆರ್.
ಕರ್ನಾಟಕದ ಗೋಲ್ಡನ್ ಟೆಂಪಲ್ ಪಂದೇ ಪನೊಲಿ. ಮುಲ್ಪ ಕಲಾ ಮಂಟಪಲ ಉಂಡು. ಈ ಟೆಂಪಲ್ ಉಪ್ಪುನು ಮ್ಯಾಂಗ್ಳೂರ್ ಸಿಟಿ ಟ್ ಬೋಳೂರ್ ಸೈಡ್. ನಿಕುಲ್ಲ ಒರ ವಿಸಿಟ್ ಕೊರ್ಲೆ. ನಿಕ್ಲೆಗ್ ಉಂದು ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ. Thank you.